ನಮಸ್ಕಾರ ಕರ್ನಾಟಕ, welcome back to Jaggu Dada, the voice of Karnataka. ಏನು ವಾಯ್ಸ್ ಆಫ್ ಕರ್ನಾಟಕ ಅಂತಾನೆ ಇರಲಿ, that's that's not an issue. The biggest issue ಅಂತಂದ್ರೆ S I T S I T ಸೋಮವಾರದಿಂದ ಎಸ್ ಐ ಟಿ ಹತ್ತೊಂಬ ಈ ತಿಂಗಳ ಹತ್ತೊಂಬತ್ತಕ್ಕೆ ಕಾನ್ಸ್ಟಿಟ್ಯೂಟ್ ಆಯಿತು. ಸೋಮವಾರದಿಂದ ಒಂದು ವಾರ ಬೀಡು ಬಿಟ್ಟಂತ ಎಸ್ ಐ ಟಿ ಈಗ ಫೀಲ್ಡ್ಗಿಳಿದಿದೆ, ಮಹಜರ್ ಮಾಡ್ತಾ ಇದೆ, ಹಳ್ಳಗಳನ್ನ ಅಗಿತಾ ಇದೆ, ಕಳೇಬರನ್ನ ಹುಡುಕ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ ಅಂತ ಅನ್ಕೊಳ್ಳೋಣ. ಬಟ್ the biggest lead ಅಂತಂದ್ರೆ ಸೋಮವಾರ ಮಂಗಳವಾರ ಕೆಲಸ ಮಾಡಿದಂತ ಎಸ್ ಐ ಟಿಗೆ ನಿನ್ನೆ ಮಂಗಳವಾರ ಫಸ್ಟ್ ಹಳ್ಳ ಅಗದಿದ್ದರಲ್ಲೇ ಅವ್ರಿಗೆ ಐಟಮ್ಗಳು ಸಿಕ್ಕಿದೆ. ಏನ್ ಐಟಮ್ ಅಂತ ಕೇಳ್ಬೋದು. ಒಂದು red colour blouse piece. Okay, first excavation ಅಲ್ಲಿ ಎಸ್ ಐ ಟಿಗೆ ಸಿಕ್ಕಂತ ಪದಾರ್ಥಗಳು ಒಂದು ರೆಡ್ ಕಲರ್ ಬ್ಲೌಸು, ಒಂದು ಬ್ಯಾಗ್, ಒಂದು ಎ ಟಿ ಎಂ ಕಾರ್ಡು, ಒಂದು ಪ್ಯಾನ್ ಕಾರ್ಡು. ಅಂಡ್ ಈ ಪ್ಯಾನ್ ಕಾರ್ಡು ಮತ್ತೆ A T M card belongs to Shruti. Shruti ಅನ್ನೋ ಹೆಣ್ಮಗಳು ಎರಡ್ ಸಾವಿರದ ಒಂಬತ್ತರಲ್ಲಿ ಉಜಿರೆನಲ್ಲಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಹೋಟ್ಲಲ್ಲಿ ಈಕೆ ಸೂಸೈಡ್ ಮಾಡ್ಕೊಂತಾಳೆ. ಅಂಡ್ ಒನ್ಸ್ ಅಗೇನ್ ಲಕ್ಷ್ಮಿ ಲಕ್ಷ್ಮಿ ಅನ್ನೋ ಹೆಣ್ಮಗಳು ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನದ ಗೆಸ್ಟ್ ಹೌಸ್ ಅಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಳ್ತಾರೆ. Both records are available. ಇಬ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಇವರಿಬ್ಬರ ಇವರಿಬ್ಬರ I D card ಮತ್ತೆ bag, A T M card, PAN card ಮತ್ತೆ ಬ್ಲೌಸು ಫಸ್ಟ್ ಡಿಗ್ಗಿಂಗ್ ಅಲ್ಲಿ two point five feet dig ಮಾಡ್ತಾ ಈ ಒಂದು ಇಷ್ಟು ಸಿಕ್ಕಿದೆ. I think assistant commissioner ಇದನ್ನ ಜಪ್ತಿ ಮಾಡಿದ್ದಾರೆ. I think legal process ಇದೆ. ಇದನ್ನ ಎಕ್ಸ್ಪೋಸ್ ಮಾಡಿದ್ದು ಯಾವುದೇ ಮಾಧ್ಯಮಗಳಲ್ಲ. ಅಲ್ಟಿಮೇಟ್ಲಿ ಒಂದು ಆರ್ ಟಿ ಐ ಹಾಕಿದ್ದಾರೆ. B L R post dot com ಅನ್ನೋ ವೆಬ್ಸೈಟ್ ಅವರು ಎಸ್ ಐ ಟಿಗೆ ಒಂದು ಆರ್ ಟಿ ಐನ ಹಾಕಿ from R T I B L R P O post dot com ಅನ್ನೋ ವೆಬ್ಸೈಟು ಇದನ್ನ ಎಕ್ಸ್ಪೋಸ್ ಮಾಡಿದೆ. ವಂಡರ್ಫುಲ್, ವಂಡರ್ಫುಲ್, ವಂಡರ್ಫುಲ್. ಇದೇ ನಮಗೆ ಬೇಕಾಗಿರೋದು. This is what what we were looking. This is what what we were looking. Okay, Bhima ಸುಳ್ಳಲ್ಲ, ಅಲ್ಲಿ ಎಲ್ಲ ಇದೆ. ಅದನ್ನ ಅದನ್ನ ಕಂಡಿಡಿಬೇಕಾದಂತ ಶಕ್ತಿ ಅಥವಾ ಅಗಿಬೇಕಾಗಿ ಲಾಜಿಕಲ್ ಕನ್ಕ್ಲೂಷನ್ ತಗೊಳ್ಳೋದಂತ ಶಕ್ತಿ ಎಸ್ ಐ ಟಿಗೆ ಬೇಕಾಗಿದೆ ಅಂತ ಇದನ್ನೇ ಹೇಳ್ತಾ ಇದ್ವಿ. ಅಂಡ್ ಅಲ್ಟಿಮೇಟ್ಲಿ ಈ ವಿಚಾರವನ್ನ ಎಸ್ ಐ ಟಿ ಬಹಿರಂಗಪಡಿಸಿಲ್ಲ ಅಫಿಷಿಯಲ್ ಆಗಿ, but through R T I B L R post dot com ಅನ್ನೋ ವೆಬ್ಸೈಟ್ ಇದನ್ನ ಪಬ್ಲಿಷ್ ಮಾಡಿದೆ. And we have taken it and we are informing you. It's congratulations. ಕೋಟ್ಯಾಂತರ ಕಣ್ಣುಗಳು ನಮ್ಮ ನಂಬಿಕೆ ಸುಳ್ಳುದಾಗ್ದಿರ್ಲಿ, ಭೀಮಾ ಹೇಳಿರೋ ವಿಚಾರ ಸುಳ್ಳಾಗ್ದಿರ್ಲಿ, ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ, ನಮ್ಮ ನಂಬಿಕೆ ಒಂದು ಲಾಜಿಕಲ್ ಕಂಕ್ಲೂಷನ್ ಹೋಗ್ಲಿ, ಆರೋಪಿಗಳಿಗೆ ಶಿಕ್ಷೆ ಆಗ್ಲಿ ಅಂತ ವೇಟ್ ಮಾಡ್ತಂತ ಇದ್ದವ್ರಿಗೆ ಇದು ಇದು ಸಿಕ್ಕಿರೋದು ಮೊದಲನೆಯ ಪಿಟ್ಟಲ್ಲಿ. ಪಿಟ್ ಅಂತಂದ್ರೆ ಯಾವ ಆ, ಹೆಣಗಳನ್ನ ಊತಿದ್ರಲ್ಲ ಅದನ್ನ ಪಿಟ್ ಅಂತ ಹೇಳ್ತಾರೆ. The first exhumation pit ಇದೆ. ಆ ಪಿಟ್ಟಲ್ಲಿ ಕೇವಲ ಟೂ ಪಾಯಿಂಟ್ ಫೋರ್ ಫೀಟ್ ಅಲ್ಲಿ ಆಳದಲ್ಲಿ ಒಂದು ರೆಡ್ ಕಲರ್ ಬ್ಲೌಸು, ಹೆಣ್ಣು ಮಗಳ ಬ್ಲೌಸು, ಓಕೆ, ಜಾಕೆಟ್ ಅಂತಾರಲ್ಲ ಆ jacket, A T M card and PAN card. A T M card, PAN card belongs to I think Lakshmi. ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಆಗುತ್ತಾರೆ. ಯಾಕೆ ಸೂಸೈಡ್ ಮಾಡ್ಕೊಂಡ್ರು? ಎಸ್ ಐ ಟಿ ತನಿಖೆ ಮಾಡ್ಲಿ. ಅಂಡ್ ರಿಪೋರ್ಟ್ ಆಗಿದೆ ಸೂಸೈಡ್ ಎರಡೂ ಕೂಡ ಧರ್ಮಸ್ಥಳದ, I think ಧರ್ಮಸ್ಥಳದ ಲ- ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡಿದ್ದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಎರಡ್ ಸಾವಿರದ ಒಂಬತ್ತು ರಿಪೋರ್ಟ್ ಆಗಿದೆ. ಅವ್ರದೇ ಅವರದೇ ಬಾಡಿ, ಆ ಬಾಡಿ ಅಲ್ಲ, sorry, <laughs> bag, blouse, A T M card, PAN card and I think ಇಷ್ಟು ರಿಕವರಿ ಆಗಿದೆ. This is what is recovered. The biggest question ಏನು ಅಂತಂದ್ರೆ, ಇವೆರಡೂ ಕೂಡ ಸೂಸೈಡ್ ಕೇಸು. ಎರಡೂ ಕೂಡ ಒಂದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ ಎರಡ್ ಸಾವಿರದ ಒಂಬತ್ತರಲ್ಲಿ, that's Lakshmi. And once again Ujire guest house ಅಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಶ್ರುತಿ ಸತ್ತೋಗಿದ್ದಾಳೆ. ಇವೆರಡು ಕಾರ್ಡು ಸೂಸೈಡ್ ಅಂತ ಧರ್ಮಸ್ಥಳದ ಯಾವ್ದಪ್ಪ ಅದು ಬೆಳ್ತಂಗಡಿ ಪೊಲೀಸ್ ಠಾಣೆನಲ್ಲಿ, ಯಾಕಂದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆ ಆಗಿದ್ದು I think recent ಆಗಿ ಒಂದು ಆರೇಳು ವರ್ಷದಲ್ಲಿ. ಬಟ್ ಬೆಳ್ತಂಗಡಿ ಪೊಲೀಸ್ ಠಾಣೆ ಇತ್ತು. ಎರಡು ಬೇಡ ಇವೆರಡು ಸೂಸೈಡ್ ಕೇಸು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ರಿಪೋರ್ಟ್ ಆಗಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದು ನಿಜವಾದ ಸೂಸೈಡಾ? ಗೊತ್ತಿಲ್ಲ. ಪೊಲೀಸರು ಇದಕ್ಕೂ ಎಳ್ಳು ನೀರು ಬಿಟ್ರಾ ಸೂಸೈಡ್ ಅಂತ? ಗೊತ್ತಿಲ್ಲ. ಈಗ ಎಸ್ ಐ ಟಿ ಅವರು ಇದನ್ನ ಕೆದಕ್ತಾರ? ಕೆದಕ್ಲೇಬೇಕು. ಇಲ್ಲ ಅಂದ್ರೆ ನಾವು ಬಿಡಲ್ಲ. <laughs> This is what the ನಾವು ಬಿಡಲ್ಲ, ಜನನೂ ಬಿಡಲ್ಲ. ಕರೆಕ್ಟ್ ಅಲ್ವಾ? ನಮ್ಮ ಡೌಟ್ ಏನಂತಂದ್ರೆ, ಈಗ ಸೂಸೈಡ್ ಮಾಡ್ಕೊಂಡ್ರೆ ಸಾಮಾನ್ಯವಾಗಿ ಅವರೆಲ್ಲ ಐಟಮ್ಗಳನ್ನ ಅಲ್ಲೇ ಬಿಟ್ಟಿರ್ತಾರೆ. ಇಲ್ಲಿ ನೋಡಿ, ಬೆಳ್ತಂಗಡಿ ಪೊಲೀಸರು ಫ್ರಾಡ್ಗಳು, ಚೀಟರ್ಸು, ಭ್ರಷ್ಟರು, ಬಕೆಟ್ಗಳು ಅಂತ ಹೇಳಕ್ಕೆ ಒಂದು ನಿದರ್ಶನ ಇದೆ. ಏನಂತ ಹೇಳ್ಬೋದಾ? ಅಕಸ್ಮಾತ್ As per police report, ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿ ಸತ್ತೋಗಿದ್ದಾಳೆ. ಅಕಸ್ಮಾತ್ ಸತ್ತೋದ್ರೆ ಅವಳೆಲ್ಲ ಐಟಮ್ ಗೆಸ್ಟ್ ಹೌಸ್ ಅಲ್ಲೇ ಬಿಟ್ಟಿರ್ತಾಳೆ, ಕರೆಕ್ಟಾ? ಉಜಿರೆ ಗೆಸ್ಟ್ ಹೌಸ್ ಅಲ್ಲಿ ಶ್ರುತಿ ಸತ್ತೋಗಿದ್ದಾಳೆ. ಇಬ್ರು ಸೂಸೈಡ್ ಮಾಡ್ಕೊಂಡಿರೋದು ಎರಡ್ ಸಾವಿರದ ಒಂಬತ್ತಲ್ಲಿ. ಈಗ ಕಮಿಂಗ್ ಟು the point, ಇಬ್ರು ಸೂಸೈಡ್ ಮಾಡ್ಕೊಂಡಾಗ ತಮ್ಮ I D card, bag, blouse, ಬಟ್ಟೆಗಳನ್ನ ಅಲ್ಲೇ ಬಿಟ್ಟಿರ್ತಾರೆ. ಅದನ್ನ ತಗೊಂಡೋಗಿ ನೇತ್ರಾವತಿ ದಡದಲ್ಲಿ ಹಳ್ಳ ತೆಗೆದು ಮುಚ್ಚಿಬಿಟ್ಟು ಬಂದು ಇವ್ರು ಸೂಸೈಡ್ ಮಾಡ್ಕೊಂತಾರ. So there is a point. ಇವರಿಬ್ರು ಸೂಸೈಡ್ ಮಾಡ್ಕೊಳಕ್ ಮುಂಚೆ ಈ ಡಾಕ್ಯುಮೆಂಟ್ಗಳನ್ನ ತಗೊಂಡೋಗಿ ನೇತ್ರಾವತಿ ದಡದಲ್ಲಿ ಹಳ್ಳ ತೆಗೆದು ಇಬ್ರು ಮುಚ್ಚಿ, ಒಬ್ರು ಉಜಿರೆಗೆ ಹೋಗಿ ಸೂಸೈಡ್ ಮಾಡ್ಕೊಳೋದು, ಇನ್ನೊಬ್ರು ಧರ್ಮಸ್ಥಳದ ಗೆಸ್ಟ್ ಹೌಸ್ ಗಂಗೋತ್ರಿನಲ್ಲಿ ಸೂಸೈಡ್ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಸೂಸೈಡ್ ಮಾಡಿದ್ಮೇಲೆ ಇವ್ರ I D ಕಾರ್ಡ್ಗಳು ಸಂಬಂಧಪಟ್ಟಂತ ರೂಮಲ್ಲೇ ಸಿಗಬೇಕು. ಅದನ್ನ ಸೀಸ್ ಮಾಡ್ಕೊಬೇಕಾದರೂ ಭ್ರಷ್ಟ ಬೆಳ್ತಂಗಡಿ ಪೊಲೀಸರ ಬೆಳ್ತಂಗಡಿ ಪೊಲೀಸರ ಎಡಮಗ್ಲಲ್ಲಿ ಎದ್ದಿದ್ದೀರಲ್ಲೋ. I D card ಹೆಂಗೋಯ್ತು ಮಗ? ಬೆಳ್ತಂಗಡಿ ಪೊಲೀಸ್ ಸೂಸೈಡ್ ಮಾಡ್ಕೊಂಡ ಲಕ್ಷ್ಮಿಯ I D card Netravati ಹಳ್ಳಕ್ಕೆ ಹೆಂಗೋಯ್ತು ಮಗ? ನೀವು ಸೂಸೈಡ್ ಗೆಸ್ಟ್ ಹೌಸ್ ಎಲ್ಲ ಆಗಿದ್ರೆ ಅವ್ರ I D card ನೀವು ಸೀಸ್ ಮಾಡ್ಕೊಂಡು ಅದನ್ನ ರಿಪೋರ್ಟ್ ಅಲ್ಲಿ ತೋರ್ಸ್ಬೇಕಲ್ಲ ಮಗ, ಯಾಕೆ ಮಗ ಅಲ್ಲೋಯ್ತು? This is the biggest question. Belthangady ಪೊಲೀಸರಿಗೆ ಆನ್ಸರ್ ಮಾಡಬೇಕು. ಇಬ್ಬರದು ಸೂಸೈಡು, ಒಂದು ಸೂಸೈಡು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ ಎರಡ್ ಸಾವಿರದ ಒಂಬತ್ತು. That's none other than Lakshmi. ಲಕ್ಷ್ಮಿಯ I D card ಅಲ್ಲಿ ಸಿಕ್ಕಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಲಕ್ಷ್ಮಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ನೇತ್ರಾವತಿಗೆ ಹೋಗಿ ಹಳ್ಳ ತೆಗೆದು I D card ನ ಬಿಸಾಕಿ, ಜೊತೆನಲ್ಲಿ ಉಜಿರೆದ ಉಜಿರೆಯಲ್ಲಿ ಸೂಸೈಡ್ ಆಗಿರೋ ಶ್ರುತಿದು ಇವರಿಬ್ಬರದು I D card, blouse, bag ಎಲ್ಲ ಹಾಕಿ ಮುಚ್ಚಿ ಧರ್ಮಸ್ಥಳಕ್ಕೆ ಬಂದು ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡ್ಲು, ಉಜಿರೆಗೆ ಹೋಗಿ ಶ್ರುತಿ ಸೂಸೈಡ್ ಮಾಡ್ಕೊಂಡ್ಲ? Not possible. Things are not matching. Suicide ಮಾಡ್ಕೊಂಡ್ರೆ ಇವ್ರ ಡಾಕ್ಯುಮೆಂಟ್ಸ್ ಅವ್ರವ್ರ ಗೆಸ್ಟ್ ಹೌಸ್ ಅಲ್ಲೇ ಪೊಲೀಸ್ ಅವ್ರಿಗೆ ಸಿಕ್ಕಬೇಕಾಗಿತ್ತು. ಇದನ್ನು ಮುಚ್ಚಾಕಕ್ಕೆ ಪೊಲೀಸ್ ಅವರೇ ಓಕೆ. ಇನ್ನೊಂದು ಪಾಸಿಬಿಲಿಟಿ ಏನು ಅಂತಂದ್ರೆ, ಇವ್ರು ಸೂಸೈಡ್ ಮಾಡ್ಕೊಂಡಾಗ ಇವ್ರ ಕಾರ್ಡ್ಗಳನ್ನ, ಇವ್ರಿಗೆ ಸಂಬಂಧಪಟ್ಟ ಬ್ಲೌಸ್ ನ ಪೊಲೀಸರು ಹೋಗಿ ಅಲ್ಲಿ ಹಳ್ಳ ತೆಗೆದು ಮುಚ್ಚಾಕಿರ್ಬೋದು. ಹೇ, ನೀವ್ಯಾಕ ಮಾರಾಯ ಹಂಗೆಲ್ಲ ಮಾಡ್ತೀರಾ? ಅಲ್ಲ, ಅದನ್ನ ರೆಕಾರ್ಡ್ಗೆ ಹಾಕಿ ಸೀಸ್ ಮಾಡ್ಕೊಂಡು ಕೋರ್ಟ್ಗೆ ತಾನೇ ಪ್ರೊಡ್ಯೂಸ್ ಮಾಡ್ಬೇಕಾರದು. I D ಕಾರ್ಡ್ನ, ಬ್ಯಾಗ್ ಅನ್ನ, ಬ್ಲೌಸ್ ನ ಬೆಳ್ತಂಗಡಿ ಪೊಲೀಸರು ಎರಡ್ ಸಾವಿರದ ಒಂಬತ್ತರಲ್ಲಿ ನೇತ್ರಾವತಿ ದಡದಲ್ಲಿ ಮುಚ್ಚಿದ್ರ? ಮುಚ್ಚಿಲ್ಲ ಅಂತಂದ್ರೆ ಈಗ ಅಲ್ಲಿ ಮುಚ್ಚಿರೋರು ಯಾರು? ಅಥವಾ ಸೂಸೈಡ್ ಮಾಡ್ಕೊಂಡ ಲಕ್ಷ್ಮೀ ಶ್ರುತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಈ ಬ್ಯಾಗ್ ಅನ್ನ, ಬ್ಲೌಸ್ ಅನ್ನ ಹಳ್ಳ ತೆಗೆದು ಮುಚ್ಚಿ ಬಂದು ಸೂಸೈಡ್ ಮಾಡ್ಕೊಂಡ್ರ?
ಏನ್ ಪಾಸಿಬಿಲಿಟೀಸು? ಸೊ ಸು ಅಲ್ಲಿ ತಗೊಂಡೋಗಿ ಹಳ್ಳ ತೆಗೆದು ಮುಚ್ಚಿದವ್ರು ಯಾರು? ಬೆಳ್ತಂಗಡಿ ಪೊಲೀಸರು ಈಗ ಬಾಯಿ ಬಿಡ್ಬೇಕು. ಹಗ್ಗ ಇವ್ರಿಗೆ ಹಾಕ್ಬೇಕು ಗುರು, ಎಸ್ ಐ ಟಿ ಅವರ. ಬೆಳ್ತಂಗಡಿ ಪೊಲೀಸರು ಎರಡ್ ಸಾವಿರದ ಒಂಬತ್ತಲ್ಲಿ ಇನ್ಸ್ಪೆಕ್ಟರ್ ಯಾರಿದ್ದ, ಸಬ್ ಇನ್ಸ್ಪೆಕ್ಟರ್ ಯಾರಿದ್ದ, ಅವ್ನ್ ಕರ್ದು ಹಗ್ಗ ಹಾಕ್ಬೇಕೀಗ. ಓಕೆ, ಬಾಂಬೆ ಕಟ್ಟೆ ಹಾಕಿ ಅವನ್ಗೆ, ಇರ್ಲಿ ಪೊಲೀಸರು ತಾನೆ, ಬಾಂಬೆ ಕಟ್ಟೆ ಹಾಕಿ. This is what we wanted to ask. ಈಗ ಸೂಸೈಡ್ ಮಾಡ್ಕೊಳೋ ವ್ಯಕ್ತಿಗಳ I D ಕಾರ್ಡ್ಗಳು ರೂಮಲ್ಲೇ ಪೊಲೀಸರು ಸೀಸ್ ಮಾಡ್ಕೊಂಡು ರಿಪೋರ್ಟ್ ಹಾಕ್ಬೇಕು, ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು. They have to attach the recovery of properties. P F P F P F ಹಾಕ್ಬೇಕು. ಪಿ ಎಫ್ ಹಾಕ್ದಿರಾ ಇಲ್ಲ ಸೂಸೈಡ್ ಮಾಡ್ಕೊಂಡವರು ಬ್ಲೌಸ್ ನ I D ಕಾರ್ಡ್ಗಳನ್ನ ಹೋಗಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ನೇತ್ರಾವತಿ ದಡದಲ್ಲಿ ಹಳ್ಳ ಅಗದು ಮುಚ್ಚಿ ಉಜಿರೆಗೆ ಹೋಗಿ ಎಂ ಆರ್ ಶ್ರುತಿ ಸೂಸೈಡ್ ಮಾಡ್ಕೊಂಡು ಲಕ್ಷ್ಮಿ ಆ, ಧರ್ಮಸ್ಥಳದ ಗಂಗೋತ್ರಿನಲ್ಲಿ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡು ಪಾಸಿಬಿಲಿಟೀಸ್ ಇದೆಯಾ? ತಾವು ದಯವಿಟ್ಟು ರಿಯಾಕ್ಷನ್ ಮಾಡಬೇಕು. ಇಲ್ಲ ಪಾಸಿಬಿಲಿಟಿ ಇಲ್ಲ ಅಂತಂದ್ರೆ ಸಂಬಂಧಪಟ್ಟಂತ ಬೆಳ್ತಂಗಡಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆಳುಗಳನ್ನ ಕಳಿಸಿ ನೇತ್ರಾವತಿದಲ್ಲಿ ಅವ್ರದ್ದು ಬ್ಲೌಸ್ ಅನ್ನೆಲ್ಲ ಮುಚ್ಚಾಕಿರ್ಬೇಕು. ಇಬ್ರು ಮುಚ್ಚಾಕಿಲ್ಲ ಅಂತಂದ್ರೆ ಮುಚ್ಚಾಕ್ದವ್ರು ಯಾರು ಗುರು? ಪೊಲೀಸವರು. ಬೆಳ್ತಂಗಡಿ ಪೊಲೀಸರಿಗೆ ಹಗ್ಗ ಹಾಕ್ಬೇಕೀಗ. ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ಸ್ಪೆಕ್ಟರ್ ಇದ್ನಲ್ಲ, ಅವನ್ನ ಎತ್ತಾಕೊಂಬಂದ್ ಹಗ್ಗ ಹಾಕ್ರಿ, ಬಾಯಿ ಬಿಡ್ತಾನೆ ಇದೇನಾಗಿದೆ ಅಂತ. ಹಾ, ಏನ್ ಗುರು? ಹಾಯ್ ಟೈಗರ್, ಟೈಗರ್ ನಿಮ್ಮನ್ ಮುಟ್ಟಲ್ಲ, ಬೆಳ್ತಂಗಡಿ ಪೊಲೀಸರನ್ನ ಹಸಿ ಹಸಿಯಾಗಿ ತಿಂದ್ಬಿಡ್ತೀನಿ ಇವಾಗ. ಲಕ್ಷ್ಮಿ ಕೇಸು, ಶ್ರುತಿ ಕೇಸು, ಎರಡು ಕೇಸಲ್ಲೂ I D ಕಾರ್ಡ್ಗಳು ನೇತ್ರಾವತಿ ಗುಂಡಿನಲ್ಲಿ ಎರಡೂವರೆ ಎರಡೂವರೆ ಅಡಿ ಗುಂಡಿನಲ್ಲಿ ಸಿಕ್ಕಿದೆ. ಸೂಸೈಡ್ ಮಾಡ್ಕೊಳಕ್ ಮುಂಚೆ ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡು ರಿಪೋರ್ಟ್ ಆಗಿದೆ. ಸೂಸೈಡ್ ಕೇಸ್ ಅಂತ ಎರಡು ರಿಪೋರ್ಟ್ ಆಗಿದೆ. ಒಂದು ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಲ್ಲ ಆಸ್ ಪರ್ ಪೊಲೀಸ್ ರೆಕಾರ್ಡ್ಸ್. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಈ I D card ಅನ್ನ ಜೊತೆಲಿ ಶ್ರುತಿದು ಕಾರ್ಡ್ ಇಸ್ಕೊಂಡು ಅವಳದು ಬ್ಲೌಸು ಅವಳದು ಬ್ಯಾಗು ತಗೊಂಡೋಗಿ ನೇತ್ರಾವತಿನಲ್ಲಿ ಎರಡೂವರೆ ಅಡಿ ಹಳ್ಳ ತೆಗೆದು ಅದನ್ನ ಮುಚ್ಚಿಕ್ಕಿ ಬಂದು ಸೂಸೈಡ್ ಮಾಡ್ಕೊಂಡ್ಲ. ಕ್ವೈಟ್. ಕಿಶೋರ ಕುಮಾರ, ಶಶೀಲಾ ಜಗ್ಗ, ಅಲ್ಲ ಬೇವರ್ಸಿ ನನ್ ಮಗ್ಗ, ಅಯ್ಯೋ ನನ್ ಎಕಡಕ್ಕಿರೋ ಬೆಲೆ ಇಲ್ಲ ಬೇವರ್ಸಿ ನನ್ನ ಮಗನೇ, ಥೂ ನಿನ್ನ ನನ್ ಎಕಡ ಹಾಕ. ಹೆಣ್ಮಕ್ಳು ಸಾವು ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ರೆ ಅವ್ರದ್ದು ಹೋಗಿ ಕುಡಿ ಕುಡಿ ಅವ್ರದ್ದು ಕುಡಿಯೋ ಕುಡಿ, ಅವ್ರ ಬಾತ್ರೂಮಲ್ಲಿ ಹಾಕ್ತಾರಲ್ಲ ಕುಡಿ ಅದನ್ನ, ಹಳೆ ಬೇವರ್ಸಿ. ಏನೋ this a serious discussion going on. Okay, discussion ಏನು ಅಂತಂದ್ರೆ, ಸಂಧ್ಯಾ ಸತ್ಯ ಕೆಂಪು ಜಾಕೆಟ್ ನಿಂದ ಇಲ್ಲ ನಿಮ್ಮಪ್ಪಂದು ನಿಮ್ಮಪ್ಪಂದು ಅಂಡರ್ವೇರ್, ಓಕೆನಾ? ಹಿಂಗೇನ್ ಹೇಳ ನಿಮ್ಗೆ ಬೇವರ್ಸಿಗಳ, ಇನ್ನೇನ್ ಕೆಲಸ ಇಲ್ಲ, ಸಿಕ್ಕಾಕಂತಾರೆ ಅಂತ ಗೊತ್ತಾದ್ರೆ ಇಲ್ಲಿ ಫೇಕ್ ಐಡಿಗಳು ಕಮೆಂಟ್ ಶುರು. ಏನ್ ನೋವು ನೋಡ್ರಿ, ಟ್ರೋಲರ್ಸ್ ಇಮ್ಮಿಡಿಯೇಟ್ ಆಗಿ ರೆಡಿ ಇರ್ತಾರೆ ಅವರು, ಆರೋಪಿಗಳು ಟ್ರೋಲರ್ಸ್. ಜಾಕೆಟ್ ನಿಂದ ಇಲ್ಲ ನಿಮ್ಮ ಅಪ್ಪಂದು, ಓಕೆ. ಏ ಅವನ ಸಂಪತ್ತಿಗೆ ನನ್ನ ಸವಾಲ್ ಹೇಳ್ತಾ ಇದ್ದೀನಿ, ಅವನ ಸಂಪತ್ತಿಗೆ ನನ್ನ ಸವಾಲ್. ಇನ್ನೊಂದು ವಿಷಯ ಹೇಳ್ತೀನಿ, ನನಗೂ ಕೂಡ ಸಾಕಷ್ಟು ಆಫರ್ಗಳನ್ನ ಕೊಟ್ಟರು, ಸುಳ್ಳು ಹೇಳ್ತಾ ಇಲ್ಲ. ಓಕೆ, ಅವನ ಸಂಪತ್ತಿಗೆ ನನ್ನ ಸವಾಲ್. ನನ್ನ ಎಕ್ಕಡ ಹಾಕ ಅವನಿಗೆ, ಅವನಿಗೆ ಹ್ಯಾಂಡ್ ಕಫ್ ಹಾಕ್ಸೇ ಹಾಕ್ಸ್ತೀನಿ. Taking this items into serious consideration, the government ಇದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ you have to set up a speed fast track court. ಈಗ ಒಂದು ಕ್ಲಾರಿಟಿ ಎಸ್ ಐ ಟಿ ಅವ್ರು ಮಾಡಬೇಕು, ಸೂಸೈಡ್ ಮಾಡ್ಕೊಳಕ್ ಮುಂಚೆ, because as per reported by police, Belthangady police, Lakshmi ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡವಳೆ. ಸೂಸೈಡ್ ಮಾಡ್ಕೊಳಕ್ ಮುಂಚೆ I D card ತಗೊಂಡೋಗಿ ಮುಚ್ಚಾಕ್ಬಿಟ್ಟು ಬಂದು ಸೂಸೈಡ್ ಮಾಡ್ಕೊಂಡ್ಲಾ? ಇಲ್ಲ, ಅದೇ ಅದೇ ಗೆಸ್ಟ್ ಹೌಸ್ ಅಲ್ಲಿ ಅವಳ I D card ಇದ್ರೆ ಪೊಲೀಸರು ತಗೊಂಡೋಗಿ ಮುಚ್ಚಾಕಿದ್ರ ಬೆಳ್ತಂಗಡಿ ಪೊಲೀಸರು? ಇಲ್ಲ, ಅವರು ಮುಚ್ಚಾಕಿಲ್ಲ ಅಂದ್ರೆ ಮುಚ್ಚಾಕ್ದವ್ರು ಯಾರು? ಆಮೇಲೆ ಇದು ಸೂಸೈಡಾ ಅಥವಾ ರೇಪು ಮರ್ಡ್ರಾ? ಅದು ಒಂದು ಪ್ರಶ್ನೆ ಈಗ. That's a biggest question. Lakshmi ಮತ್ತೆ ಶ್ರುತಿ ಇಬ್ರು ಕೂಡ ಸೂಸೈಡ್ ಅಂತ ಇದೆ. ಒಂದು ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಆಗಿದೆ. ಈ ಸೂಸೈಡಾ ರೇಪ್ ಅಂಡ್ ಮರ್ಡರ್? That's ಒಂದು ಬಿಗ್ಗೆಸ್ಟ್ ಕ್ವಶನ್. ಆಮೇಲೆ ಇದರಲ್ಲಿ ಪೊಲೀಸರು, ಬೆಳ್ತಂಗಡಿ ಪೊಲೀಸವ್ರಿಗೆ ಬಾಂಬೆ ಕಟ್ಟಾಕ್ಬೇಕು ಇವಾಗ, ಇಲ್ಲ ಅಂದ್ರೆ ಬಾಯಿ ಬಿಡಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ಅವನ್ ಯಾವನಿದೆ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ಪೊಲೀಸರು ಅವ್ರನ್ನೆಲ್ಲ ಎತ್ತಾಕೊಂಬಂದು ಅವ್ರು ರಿಟೈರ್ಡ್ ಆಗೋರು ಮೇಲಕ್ಕೆ ಸ್ವರ್ಗಕ್ಕೆ ಹೋಗ್ಬಿಟ್ಟಿದ್ರೆ ಬಿಟ್ಟಾಕ್ಬಿಡೋಣ, ಯಾಕಂದ್ರೆ ಏನು ಮಾಡಕ್ಕಲ್ಲ, ಸ್ವರ್ಗಕ್ಕೆ ಹೋಗಿ ಕರ್ಕೊಂಬರಕ್ಕಾಗಲ್ಲ. ಅಕಸ್ಮಾತ್ ರಿಟೈರ್ಡ್ ಆಗಿ ಮನೇಲಿ ಆರಾಮಾಗಿ ಚಿಕನ್ ಮಟನ್ ತಿನ್ಕೊಂಡಿದ್ರೆ ಅವ್ರನ್ನ ಎತ್ತಾಕೊಂಬಂದು ಈಗ ಎಸ್ ಐ ಟಿ ಅವರು ಬಾಂಬೆ ಕಟ್ಟಾಕ್ಬೇಕು, ಯಾಕಂದ್ರೆ ಬಾಯಿ ಬಿಡಿಸ್ಬೇಕು. ಆ ಕಾರ್ಡ್ಗಳನ್ನ ನೇತ್ರಾವತಿ ದಡದಲ್ಲಿ ಮುಚ್ಚಿದವ್ರು ಯಾರು? ಆಮೇಲೆ ನಿಜವಾಗ್ಲೂ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಅಂತ ಹೇಳ್ತಾ ಇರುವಂತ ಲಕ್ಷ್ಮಿ ಕೇಸು ನಿಜವಾಗ್ಲೂ ಸೂಸೈಡ ಅಥವಾ ರೇಪ್ ಅಂಡ್ ಮರ್ಡ್ರ? ಆಮೇಲೆ ಇದನ್ನ ಮುಚ್ಚಾಕವರ ಪೊಲೀಸರು. Once again S I T has to look into the aspects of the case with a serious concern and public pressure in the public interest. Okay, ಮಾಡಲಿಲ್ಲ ಅಂತಂದ್ರೆ ಏನಾಗುತ್ತೆ ನಾವು ನೋಡ್ತೀವಿ. ಕಳೇಬರ ಸಿಕ್ಕಿದೆ, ಕನೆಕ್ಟ್ ಮಾಡ್ತಾ ಇದೀವಿ. ಇದಕ್ಕೆ ಉತ್ತರ ಕೊಡ್ಬೇಕಾದವ್ರು S I T. The biggest question ಏನು ಅಂತಂದ್ರೆ, ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸುಸೈಡ್ ಅಂತ ಪೊಲೀಸ್ ರೆಕಾರ್ಡ್ ಹೇಳುತ್ತೆ. ಆದ್ರೆ ಅವಳ I D card, blouse, bag ಸಿಗೋದು ನೇತ್ರಾವತಿ ದಡದಲ್ಲಿ. ಸೊ ಸಾಯಕ್ ಮುಂಚೆ ಲಕ್ಷ್ಮಿ I D ಕಾರ್ಡ್ನ, ಬ್ಲೌಸ್ನ, ಪ್ಯಾನ್ ಕಾರ್ಡ್ನ ಹೋಗಿ ಹಳ್ಳ ತೆಗೆದು ಊತ ಹಾಕಿ ವಾಪಸ್ ಬಂದು ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂತಾರ. ಕ್ವೈಟ್ ಕ್ವೈಟ್ ಶಾಕಿಂಗ್ ನ್ಯೂಸ್ ಇದು. ಇದನ್ನ ಕ್ಲಾರಿಫೈ ಮಾಡಬೇಕಾದರೂ ಇರ್ಲಿ, ಯಾರೋ ಸಂಧ್ಯಾ ಅಂತೆ, ಸ್ವಲ್ಪ ಇದನ್ನ ಮುಗಿಸಿದ್ಮೇಲೆ ಬರ್ತೀನಿ. ಓಕೆ, ನಮ್ಗೆಲ್ಲ ಗೊತ್ತು, ನಿಮ್ಗೆಲ್ಲ ಉರಿ ಯಾಕೆ ಅಂತಂದ್ರೆ ಕೆಲವರು ಫೇಕ್ ಅಕೌಂಟ್ ಶುರು ಹಚ್ಕೊಂಡವ್ರೆ. ಕಾರಣ ಯಾಕೆ ಅಂತಂದ್ರೆ ಲಾಜಿಕಲ್ ಕನ್ಕ್ಲೂಷನ್ಗೆ ಕೇಸ್ ಹೋಗ್ತಾ ಇದೆ. ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿಯ ಸೂಸೈಡ್ ರಿಪೋರ್ಟ್ ಇದೆ ಎರಡ್ ಸಾವಿರದ ಒಂಬತ್ತರಲ್ಲಿ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸೂಸೈಡ್ ಮಾಡ್ಕೊಂಡವಳು ಬ್ಲೌಸ್ ನ, ಬ್ಯಾಗ್ ಅನ್ನ, I D card ಅನ್ನ ನೇತ್ರಾವತಿಗೆ ಆಟೋ ಮಾಡ್ಕೊಂಡು ಹೋಗಿ ಹಳ್ಳ ತೆಗೆದು, ಸೆನ್ಕೆ ಗುದ್ಲಿ ತಗೊಂಡು ಹಳ್ಳ ತೆಗೆದು ಅದನ್ನ ಮುಚ್ಚಾಕಿ ವಾಪಸ್ ಬಂದು ಸೂಸೈಡ್ ಮಾಡ್ಕೊಂಡ್ರು ಪಾಸಿಬಿಲಿಟೀಸು ಇದೆಯಾ? ನೀವೇ ಯೋಚನೆ ಮಾಡಿ. ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ಎಸ್ ಐ ಟಿ ನಾವು ನೋಡಿಸ್ತೀವಿ. Okay, thank you S I T. Okay, ಒಂದಂತೂ ನಿಜ. ಓಕೆ, ತೋಳ ಹಳ್ಳಕ್ಕೆ ಬೀಳುವಂತ ಎಲ್ಲ ಚಾನ್ಸಸ್ ಇದೆ. ಈ ಬ್ಲೌಸು, ಈ red colour blouse, bag, I D card ಲಕ್ಷ್ಮೀದು ಮತ್ತೆ ಶ್ರುತಿದು ಬೇರೆ ಏನೋ ಕತೆ ಹೇಳ್ತಾ ಇದೆ, ಬೇರೆ ಏನೋ ವಾಸನೆ ಬರ್ತಾ ಇದೆ. ಆ ಬೆಳ್ತಂಗಡಿ ಪೊಲೀಸವ್ರನ್ನ ಎತ್ತಾಕೊಂಬಂದು ಬಾಂಬೆ ಕಟ್ಟ ಹಾಕುವಂತ ಅವಶ್ಯಕತೆ ಇದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡಿದ್ನಲ್ಲ, ಅವನ್ನ ಎತ್ತಾಕೊಂಬಂದೀಗ ಬಾಂಬೆ ಕಟ್ಟ ಹಾಕ್ಬೇಕಪ್ಪ. ನೀವು ಸಾರ್ವಜನಿಕರಿಗೆ ಲಾಕಪ್ ಅಲ್ಲಿ ಬಾಂಬೆ ಕಟ್ಟ ಹಾಕೋದಲ್ಲಪ್ಪ. ಈಗ ಬೆಳ್ತಂಗಡಿ ರಿಟೈರ್ಡ್ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾನಲ್ಲ, ಅವನ್ನ ಎತ್ತಾಕೊಂಡ್ ಬರ್ಬೇಕಪ್ಪ. ಇಲ್ಲ ಅಂದ್ರೆ ಇದು ಕ್ಲಾರಿಟಿ ಆಗಲ್ಲಪ್ಪ. ಆ ಏನೋ thanks got it. S, ತೋಳ ಹಳ್ಳಕ್ಕೆ ಬೀಳ್ತಾ ಇದೆ, ಬರ್ದಿಟ್ಕೊಳ್ಳಿ, ಬೀಳಲೇ ಬೀಳುತ್ತೆ, ಬೀಳಲೇಬೇಕು. ಓಕೆ, ಅಂಡ್ ಬೀಳೋರ್ಗು ನಾವು ಸುಮ್ಮನೆ ಇರಲ್ಲ. ಅವ್ರದೇ ಮೆಟೀರಿಯಲ್, ಡಿಸ್ಕ್ರಿಪ್ಷನ್ ನಮ್ದು ಅಲ್ಲ. ಈ ಪಾಸಿಬಿಲಿಟೀಸ್ ಇರ್ಬೋದಲ್ವಾ? ಸೂಸೈಡ್ ಮಾಡ್ಕೊಂಡ ಲಕ್ಷ್ಮಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಇಂದ ಆಟೋ ಮಾಡ್ಕೊಂಡು ಹೋಗಿ ಅವಳದು I D card, blouse, ಆಮೇಲೆ A T M card, bag ಎರಡೂವರೆ ಅಡಿ ಅಗದು ಒಳಗಡೆ ಹಾಕಿ ಮುಚ್ಚಿ ಮತ್ತೆ ಆಟೋದಲ್ಲಿ ವಾಪಸ್ ಬಂದು ಗೆಸ್ಟ್ ಹೌಸ್ ಅಲ್ಲಿ, ಧರ್ಮಸ್ಥಳ ಗೆಸ್ಟ್ ಹೌಸ್ ಅಲ್ಲಿ. Quite interesting case. Okay, ಏನೇ ಇರಲಿ. ಓಕೆ, ನಾನು ಮಾತಾಡ್ತಾ ಇರೋದು ಬ್ಯಾಂಗ್ಳೂರ್ ಇದನ್ನು B L R post dot com ಅನ್ನೋರು ಆರ್ ಟಿ ಐ ತಗೊಂಡು ಅವರೇ ಹಾಕಿರೋದು. ನಾನೇನು ಇದಕ್ಕೆ ಸ್ಟೋರಿ ಕಟ್ತಾ ಇಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ರಿಜಿಸ್ಟರ್ ಆಗಿದೆ. ಸೂಸೈಡ್ ಕೇಸು ಶ್ರುತಿದು ಲಕ್ಷ್ಮೀದು ರಿಜಿಸ್ಟರ್ ಆಗಿದೆ. They have mentioned Dharmasthala Gangotri guest ಅಂತ ಮೆನ್ಷನ್ ಕೂಡ ಮಾಡಿದ್ದಾರೆ. ನಾನೇನು ಅದನ್ನು ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ. ಇಲ್ಲಿ ಯಾರು ಹಾಕ್ತಾವನೆ ಹುಟ್ಟಿಸ್ಕೊಂಡು ಹೇಳ್ತಾ, ಓ ನನಗೇನು ಹುಡ್ಸೋಕೆ, ನಾನು ಹುಡ್ಸಿಲ್ಲ ಗುರು, ಅಲ್ಲಿ ಹುಡ್ಸೋರಲ್ಲ ಸಾವುಗಳನ್ನ, ಅವ್ರನ್ನೇ ಕೇಳಬೇಕು. ಕರ್ಮ ಬಿಟ್ರು ಜಗ್ಗು ಬಿಡಲ್ಲ. ಅಯ್ಯೋ ಯಾವ ಕರ್ಮ ಬಿಡುಗರು, ನಾನೇ ಒಂದ್ ಕರ್ಮ ಆ ಮುನ್ನೆ ಮಕ್ಕಳಿಗೆ.
ಸಿ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ನಾನು ಮತ್ತೆ ನೀವು ಅನ್ಕೊಂಬ ಏನ್ ಸರ್ ಹುಚ್ಚು ತರ ಹೇಳಿದ್ನೇ ಹೇಳ್ತಾರೆ ಅಂತ, ಯಾಕೆ ಹೇಳ್ತಾ ಇದ್ದೀನಿ ಅದು ಅರ್ಥ ಮಾಡ್ಕೊಳ್ಳಿ. ಈಗ ಲಕ್ಷ್ಮಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗಂಗೋ ಧರ್ಮಸ್ಥಳ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂತಾಳೆ. ವೆರಿ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ ಈ ಕೇಸಲ್ಲಿ ಲಕ್ಷ್ಮಿ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಗೊತ್ತಿಲ್ಲ ಆ ಬೆಳ್ತಂಗಡಿ ಪೊಲೀಸ್ ಮುಂಡೆವು ಏನ್ ಬರ್ದವ್ರೆ ಅಂತ. ಸೂಸೈಡ್ ಮಾಡ್ಕೊಳಕ್ ಮುಂಚೆ ಆಟ ಮಾಡ್ಕೊಂಡು ನೇತ್ರಾವತಿಗೆ ಹೋಗಿ ಗುದ್ಲಿ ಸಂಖ್ಯೆ ತಗೊಂಡು ಹಳ್ಳ ಎಲ್ಲ ಅಗದು ಅವಳ I D card, blouse, bag, A T M card ಎಲ್ಲ ಮುಚ್ಚಿ ವಾಪಸ್ ಆಟೋ ಮಾಡ್ಕೊಂಡು ಮಾನಸ ಗಂಗೋತ್ರಿಗೆ ಬಂದು ಸೂಸೈಡ್ ಮಾಡ್ಕೊಂಡು ಆಮೇಲೆ ಪೊಲೀಸರು ಅದನ್ನ, ಇಲ್ಲ ಅಂದ್ರೆ ಇನ್ನೊಂದು ಪಾಸಿಬಿಲಿಟೀಸ್ ಏನು ಅಂತಂದ್ರೆ ಬೆಳ್ತಂಗಡಿ ಪೊಲೀಸರು ಸೂಸೈಡ್ ಮಾಡ್ಕೊಂಡ್ರ ವ್ಯಕ್ತಿದು ಕಾರ್ಡು ಬ್ಯಾಗು ತಗೊಂಡೋಗಿ ಅಲ್ಲಿ ಊತ ಹಾಕಿ ವಾಪ ನೀವ್ಯಾಕೆ ಊತಾಕ್ತೀರಾ, ಅವಳ್ಯಾಕೆ ಊತಾಕ್ತಾಳೆ, ಮತ್ತೆ ಯಾವ ಊತಾಕ್ದವ್ರು ಯಾರು? ಮತ್ತೆ ಊತ ಹಾಕಿದ್ದೆ ದೊಡ್ಡ ಪ್ರಶ್ನೆ ಅಂತಂದ್ರೆ ಸೂಸೈಡ್ ದೊಡ್ಡ ಪ್ರಶ್ನೆ ಇರ್ಬೇಕಲ್ಲ. ಸೂಸೈಡ ರೇಪ್ ಅಂಡ್ ಮರ್ಡರ? ಏನಾದ್ರೂ ಬೆಳ್ತಂಗಡಿ ಪೊಲೀಸರು ಕೈ ಚಳಕ ತೋರಿಸಿ ರೇಪ್ ಅಂಡ್ ಮರ್ಡರ್ನ ಸೂಸೈಡ್ ಅಂತ ಏನಾದ್ರು ತಿದ್ಬಿಟ್ರ ಪಾಸಿಬಿಲಿಟೀಸ್ ಇದೆ. ಈಗ ಎಸ್ ಐ ಟಿ ಬೆಳ್ತಂಗಡಿ ಇನ್ಸ್ಪೆಕ್ಟರ್ಗೆ ರಿಟೈರ್ಡ್ ಆಗಿದೆ, ತಗೊಂಬಂದು ಅವ್ನಿಗೆ ಹಗ್ಗ ಹಾಕ್ರಿ, ಮೋಸ್ಟ್ ಇಂಪಾರ್ಟೆಂಟು ಹಗ್ಗ ಹಾಕ್ರಿ, ನನ್ನನ್ನು ಕರಿ, ನಾನು ಇಂಟ್ರಾಗೇಟ್ ಮಾಡ್ತೀನಿ. ಬಿಡೋ ಮಚ, ನಿನ್ನಂತವ್ರು ಎಷ್ಟ್ ಜನ ನೋಡಿ, ನೀನ್ ಟಾಯ್ಲೆಟ್ ಅಂತಾರ ಹಾಕೋ, ನೀನ್ ಆ ಟಾಯ್ಲೆಟ್ ಬಾಯಲ್ಲಿ ಹಾಕೋ ಲೇ. ಹ್ಯಾಂಡ್ ಕಫ್ ಹಾಕದಂತೂ ನರಿಗೆ, ಆ ನರಿಗೆ ಹ್ಯಾಂಡ್ ಕಫ್ ಹಾಕದಂತೂ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ನಾನ್ ಬರ್ದಿಲ್ಲ, ಧರ್ಮಸ್ಥಳ ಮಂಜುನಾಥ್ನೇ ಬರ್ದವನೆ, ಬರ್ದಿಟ್ಕ, ಧರ್ಮಸ್ಥಳ ಮಂಜುನಾಥ್ನೇ ಬರ್ದವನೆ. ಹ್ಯಾಂಡ್ ಕಫ್ ಹಾಕೇ ಹಾಕ್ತಾರೆ, ಹಾಕ್ಸೇ ಹಾಕ್ಸ್ತಾನೆ ಮಂಜುನಾಥ. Thank you. ಮಂಗಳವಾರ red colour blouse, A T M card, PAN card, bag ಸಿಕ್ಕಿದೆ. ಇದಕ್ಕೆ ಸ್ಟೋರಿ ಅವ್ರು ಹೇಳಿದ್ದು ಆಸ್ ಪರ್ ರೆಕಾರ್ಡ್ ಎರಡು ಇಬ್ರು ಕೂಡ ಲಕ್ಷ್ಮಿ ಅಂಡ್ ಶ್ರುತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗಂಗೋತ್ರಿ ಗೆಸ್ಟ್ ಹೌಸಲ್ಲಿ ಒಬ್ಳು ಲಕ್ಷ್ಮಿ, ಉಜಿರೆ ಗೆಸ್ಟ್ ಹೌಸಲ್ಲಿ ಒಬ್ಳು, ಇಬ್ರು ಸೂಸೈಡ್ ಮಾಡ್ಕೊಂಡವ್ರೆ. ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂತ, ಇದು ಸೂಸೈಡ ರೇಪ್ ಅಂಡ್ ಮರ್ಡರ್? ಆಮೇಲೆ ಗಂಗೋತ್ರಿ ಪೊಲೀಸರು ಕಾರ್ಡನ್ ತಗೊಂಡೋಗಿ ಮುಚ್ಚಾಕ್ರ ಅಥವಾ ಶ್ರುತಿನೂ ಮತ್ತೆ ಲಕ್ಷ್ಮಿ ಇಬ್ರು ಆಟ ಮಾಡ್ಕೊಂಡು ಜೊತೆಲಿ ಹೋಗಿ ಮುಚ್ಚಾಕೊಟ್ಟು ಬಂದು ಸೂಸೈಡ್ ಮಾಡ್ಕೊಂಡ್ರ? ಕ್ವೈಟ್ ಫ್ಯಾಸಿನೇಟಿಂಗ್ ಸ್ಟೋರಿ ಯಾರ್. How come all this is possible? This is the biggest question. Question ಇದೆ ಮಗ. ಹಾ, ಹೇ ಸಾವುಕಾರ, ಏಯ್ ಹೆಣ್ಣು ಬೇಕೇನೋ ನಿನಗೆ? ಹೆಣ್ಣು ಬೇಕಾ? ಹಾ, ಹೆಣ್ಣು ಬೇಕೇನೋ ನಿನಗೆ? ತಗೋ ಅಂತ ಸಂಪತ್ತಿಗೆ ಸವಾಲಲ್ಲಿ ಅಣ್ಣವರು ವಜ್ರಮಣಿ ಕೊಟ್ರು ಕೊಟ್ರು ಕೊಟ್ರು. ಅದಕ್ಕೆ ಏಯ್ ಸಾವುಕಾರ, ನಿನ್ನ ಸಂಪತ್ತಿಗೆ ನನ್ನ ಸವಾಲ್ ಅಣ್ಣವ್ರು ಹೇಳಿದ್ದು. ಸಾಂದರ್ಭಿಕವಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. Thank you.